ನಮಸ್ಕಾರ ಸ್ನೇಹಿತರೆ, ಪುಸ್ತಕಗಳ ಲೋಕದಲ್ಲಿ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಸ್ವಾಮಿ ವಿವೇಕಾನಂದರ ಸುಂದರ ನುಡಿ ಮುತ್ತುಗಳನ್ನು ತಿಳಿದುಕೊಳ್ಳೋಣ. ಸ್ವಾಮಿ ವಿವೇಕಾನಂದರು ಹೇಳುತ್ತಿದ್ದರು, ನಮ್ಮನ್ನು ನಾವು ಎಷ್ಟು ಶಕ್ತಿಯುತಗೊಳಿಸಬೇಕೆಂದರೆ ಜಗತ್ತು ನಮ್ಮನ್ನು ನೋಡಿ ಆಶ್ಚರ್ಯಪಡಬೇಕು. ವಿವೇಕಾನಂದರ ಪ್ರಕಾರ ಈ ಸೂತ್ರಗಳನ್ನು ನಾವು ತಿಳಿದುಕೊಂಡಲ್ಲಿ ಹೊಸ ಜೀವನವನ್ನು ಪ್ರಾರಂಭಿಸಬಹುದು. ನಮ್ಮನ್ನು ನಾವು ನಿಶಕ್ತರು ಅಂದುಕೊಳ್ಳಬಾರದು. ನಾವೆಲ್ಲ ಈಶ್ವರನ ಮಕ್ಕಳು. ದಿನಾಲೂ ದೇವರಿಗೆ ನಮಸ್ಕರಿಸಿ ಕೃತಜ್ಞತೆ ಹೇಳೋಣ. ಒಂದನೆಯದಾಗಿ ದೇವರಿಗೆ ಧನ್ಯವಾದ ಹೇಳೋಣ. ಇದರಿಂದ ಮನಸ್ಸು ಶಾಂತವಾಗಿರುತ್ತದೆ ಮತ್ತು ಶಕ್ತಿಯುತವಾಗಿರುತ್ತದೆ. ಎರಡನೆಯದಾಗಿ ವ್ಯಾಯಾಮ ಮಾಡಿ ಶರೀರವನ್ನು ಆರೋಗ್ಯದಿಂದ ಇಟ್ಟುಕೊಳ್ಳಿರಿ. ಮೂರನೆಯದಾಗಿ ಜೀವನದಲ್ಲಿ ಸ್ಪಷ್ಟ ಗುರಿ ಇಟ್ಟುಕೊಳ್ಳುವುದು. ಪ್ರತಿದಿನದ ವೇಳಾಪಟ್ಟಿ ಮಾಡಿ ಕೆಲಸ ನಿರ್ವಹಿಸಿರಿ. ನಾಲ್ಕನೆಯದಾಗಿ ನಿರಂತರವಾಗಿ ಕಲಿಯುತ್ತಲೇ ಇರಿ. ಆಗ ಮಾತ್ರ ನಾವು ಉನ್ನತಿ ಕಾಣಬಹುದು. ಐದನೆಯದಾಗಿ ನಿಯಮಿತ ಹಾಗೂ ಸಾತ್ವಿಕ ಊಟ ಮಾಡಿರಿ. ನಿಮ್ಮ ಮನಸ್ಸು ಶಾಂತವಾಗಿರುತ್ತದೆ. ಆರನೆಯದಾಗಿ ನಮಗಾಗಿ ನಾವು ವೇಳೆ ತೆಗೆದುಕೊಳ್ಳುವುದು. ಆತ್ಮಚಿಂತನೆ ಮತ್ತು ಧ್ಯಾನ ಮಾಡಿರಿ. ಏಳನೆಯದಾಗಿ ಸಮಯದ ಸದುಪಯೋಗ ಮಾಡಿಕೊಳ್ಳಿರಿ. ಜೀವನದ ಒಂದು ನಿಮಿಷವನ್ನು ಕೂಡ ಹಾಳು ಮಾಡದಿರಿ. ಎಂಟನೆಯದಾಗಿ ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳಿ ಮತ್ತು ಪ್ರತಿದಿನ ರಾತ್ರಿ ಬೇಗ ಮಲಗಿ. ದೇಹ ಮತ್ತು ಮನಸ್ಸು ಚೆನ್ನಾಗಿ ಕೆಲಸ ಮಾಡುತ್ತದೆ. ಒಂಬತ್ತನೆಯದಾಗಿ ನಿಯಂತ್ರಣದಿಂದ ಇರಿ. ನಶೆ ಮತ್ತು ಕೆಟ್ಟ ಹವ್ಯಾಸಗಳಿಂದ ದೂರ ಇರಿ. ಹತ್ತನೆಯದಾಗಿ ನಾವು ಏನನ್ನು ಯೋಚಿಸುತ್ತೇವೆಯೋ ಅದೇ ಆಗುತ್ತೇವೆ. ವಿವೇಕಾನಂದರು ಹೇಳುತ್ತಿದ್ದರು, ಬದುಕಿನಲ್ಲಿ ದುಡ್ಡಿಲ್ಲದವನು ಬಡವನಲ್ಲ, ಗುರಿ ಇಲ್ಲದವನು ನಿಜವಾದ ಬಡವ. ನಿಯಂತ್ರಿತ ಮನಸ್ಸು ನಮ್ಮ ಅತ್ಯುತ್ತಮ ಸ್ನೇಹಿತ, ಅನಿಯಂತ್ರಿತ ಮನಸ್ಸು ನಮ್ಮ ಕೆಟ್ಟ ಶತ್ರು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.